ಸಮಯಕ್ಕೆ ವಿಜಯಿ ಭವ. ಸದಾ ಕಾಲದ ಅಟೆನ್ಷನ್ ಮೂಲಕ ವಿಜಯ ಮಾಲೆಯಲ್ಲಿ ಎಣಿಸಲ್ಪಡುವಂಥವರು ಬಹಳಷ್ಟು ಸಮಯದ ವಿಜಯಿಗಳು ಆಗಿರಿ. ಸದಾ ಕಾಲಕ್ಕಾಗಿ ಅಟೆನ್ಷನ್ ಮೂಲಕ, ಸದಾಕಾಲದ ಅಟೆನ್ಷನ್ ಮೂಲಕ ವಿಜಯ ಮಾಲೆಯಲ್ಲಿ ತಿರುಗಲ್ಪಡುವವರು ಅಥವಾ ಎಣಿಸಲ್ಪಡುವವರು ಬಹಳ ಸಮಯದ ವಿಜಯಿ ಆಗಿರಿ. ಬಹಳ ಸಮಯಕ್ಕಾಗಿ ವಿಜಯಿಗಳಾಗಿರಿ. बहुत समय के विजयी विजय माला के मणके बनते हैं। विजयी बनने के लिए सदा बाप को सामने रखो, जो बाप ने किया वही हमें करना है। ವಿಜಯಿ ಆಗಬೇಕು ಅಂತಂದರೆ ಸದಾ ತಂದೆಯನ್ನು ಎದುರುಗಡೆ ಇಟ್ಕೊಳ್ರಿ. ತಂದೆ ಪ್ರತ್ಯಕ್ಷ ರೂಪದಲ್ಲಿ ಏನು ಮಾಡಿದ್ರು, ಬಾಬಾ ಏನು ಮಾಡ್ತಾರೆ ಅದನ್ನೇ ನಾನು ಮಾಡ್ತೇನೆ. ಅದಕ್ಕೆ ಬಾಬಾ ಹೇಳ್ತಾರೆ, ಫಾಲೋ ಫಾದರ್. ಹರ್ ಕದಮ್ ಜೋ ಬಾಪ್ ಕಾ ಸಂಕಲ್ಪ ವಹಿ ಬಚ್ಚೋಂ ಕಾ ಸಂಕಲ್ಪ. ಪ್ರತಿಯೊಂದು ಹೆಜ್ಜೆಯಲ್ಲಿ ಏನು ಬಾಬರ ಸಂಕಲ್ಪ ಇದೆಯೋ ಅದೇ ಮಕ್ಕಳ ಸಂಕಲ್ಪ ಇರಲಿ. ಜೋ ಬಾಪ್ ಕೆ ಬೋಲ್ ವಹಿ ಬಚ್ಚೋಂ ಕೆ ಬೋಲ್. ತಂದೆಯ ಮಾತು ಏನಿದೆಯೋ ಅದೇ ಮಕ್ಕಳ ಮಾತು ಇರಲಿ. ತಬ್ ವಿಜಯಿ ಬನೆಂಗೆ, ಆಗ ವಿಜಯಿ ಆಗ್ತೀರಿ. ಯಹ ಅಟೆನ್ಷನ್ ಸದಾ ಕಾಲ ಕಾ ಚಾಹಿಯೆ. ಈ ಅಟೆನ್ಷನ್ ಸದಾ ಕಾಲಕ್ಕಾಗಿ ಇರಬೇಕು. ತಬ್ ಸದಾ ಕಾಲ ಕಾ ರಾಜ್ಯ ಭಾಗ್ಯ ಪ್ರಾಪ್ತ ಹೋಗ. ಆಗ ಸದಾಕಾಲದ ಭಾಗ್ಯ ಪ್ರಾಪ್ತಿ ಆಗ್ತದೆ. ಕ್ಯೋಂಕಿ ಜೈಸಾ ಪುರುಷಾರ್ಥ ವೈಸೇ ಪ್ರಾಲಬ್ಧ. ಯಾಕಂದರೆ ಯಾವ ರೂಪದ ಪುರುಷಾರ್ಥ ಮಾಡ್ತೇವೆ ಅದೇ ರೂಪದಿಂದ ಪ್ರಾಲಬ್ಧ ತಗೊಳ್ತೀವಿ. ಸದಾ ಕಾ ಪುರುಷಾರ್ಥ ಹೈತೋ ಸದಾ ಕಾ ರಾಜ್ಯ ಭಾಗ್ಯ. ಈ ವರ್ತಮಾನ ಸಮಯದಲ್ಲಿ ಸದಾಕಾಲ ನಾವು ಪುರುಷಾರ್ಥಿಯಾಗಿದ್ದೀವಿ, ಸದಾಕಾಲ ನಾವು ಮುಂದೆ ಮುಂದೆ ಹೋಗುವಂಥ ಅಭ್ಯಾಸ ಮಾಡ್ತಾ ಇದ್ದೀವಿ ಅಂತಂದರೆ ರಾಜ್ಯಭಾಗ್ಯವೂ ಕೂಡ ಸದಾಕಾಲ ಸಿಕ್ಕೇ ಸಿಗ್ತದೆ. ಸ್ಲೋಗನ್ ಇದೆ, ಸೇವಾ ಮೇ ಸದಾ ಜಿ ಹಜರ್ ಕರ್ನಾ ಯಹಿ ಪ್ಯಾರ್ ಕಾ ಸಚ್ಚಾ ಸಬೂತ್ ಹೈ. ಯಾವುದೇ ಸೇವೆ ಇರಲಿ, ಸೇವೆಯಲ್ಲಿ ಸದಾ ಜಿ ಹಜೂರ್ ಅಂದರೆ ಪ್ರೀತಿಗೆ ಇದೇ ಸತ್ಯವಾದಂತಹ ಸಬೂತ್, ಸಾಕ್ಷಿ. ಯಾಕಂದರೆ ಏನೇ ಸೇವೆ ಇರಲಿ, ಆ ಸೇವೆ ಹೇಳಿದಾಗ ಹಾಜಿ ಅಂದರೆ ಏನಾಗ್ಬಿಡ್ತದೆ ರೀ? ಮಾಡೋದು ಎರಡನೇ ಹೆಜ್ಜೆ. ಮಾಡೋಕ್ಕಿಂತ ಮೊದಲೇನು ಹಾಜಿ ಅಂತೀವಿ, ಅವಾಗ ಏನಾಗ್ತದೆ ರೀ? ನಾವು ಮಾಡೋ ಸೇವೆ ಕಠಿಣ ಅಂತ ನಮಗೆ ಅನಿಸಿದ್ರೂ ಹಾಜಿ ಅಂದರೆ ಆಶೀರ್ವಾದ ಸಿಗ್ತದೆ. ಆ ಆಶೀರ್ವಾದದ ಬಲದಿಂದ ಕಠಿಣ ಇರೋದನ್ನು ಕೂಡ ಏನಾಗ್ತದೆ ರೀ? ಸರಳ ಆಗ್ತದೆ. ಅದಕ್ಕೆ ಬಾಬಾ ಹೇಳ್ತಾರೆ, ಸೇವೆಯಲ್ಲಿ ಸದಾ ಜಿ ಹಜೀರ್ ಅನ್ನೋದೇನೆ ಸತ್ಯವಾದಂಥ, ಇದೇ ಪ್ರೀತಿಗೆ ಸತ್ಯವಾದಂತಹ ಸಾಕ್ಷಿಯಾಗಿದೆ.
अव्यक्त इशारे, आत्मिक स्थिति में रहने का अभ्यास करो, ಅಂತರ್ಮುಖಿ ಬನೋ. ಆತ್ಮಿಕ ಸ್ಥಿತಿಯಲ್ಲಿರುವಂಥ ಅಭ್ಯಾಸ ಮಾಡಿರಿ, ಅಂತರ್ಮುಖಿಯಾಗಿರಿ. जैसे कोई भी व्यक्ति दर्पण के सामने खड़ा होते ही स्वयं का साक्षात्कार कर लेता है. ಯಾವುದೇ ವ್ಯಕ್ತಿ ಒಂದು ನಿಲುವು ಕನ್ನಡಿ ಮುಂದೆ ನಿಂತಾಗ ತನ್ನ ಸ್ವಯಂನ ಸಾಕ್ಷಾತ್ಕಾರ ಸಹಜವಾಗಿ ಮಾಡ್ಕೊಳ್ತಾನೆ. ವೈಸೆ आपकी आत्मिक स्थिति शक्ति रूपी दर्पण के आगे कोई भी आत्मा आवे तो वह एक सेकंड में स्वस्वरूप का दर्शन व साक्षात्कार कर ले. ಅದಕ್ಕೆ ಬಾಬಾ ಹೇಳ್ತಾರೆ, ಯಾವ ರೀತಿ ಆ ಕನ್ನಡಿ ಮುಂದೆ ನಿಂತಾಗ ನಮ್ಮದೇ ಪ್ರತ್ಯಕ್ಷ ಸ್ವರೂಪ ನಮಗೆ ಸಾಕ್ಷಾತ್ಕಾರ ಆಗ್ತದೆ, ಅದೇ ರೀತಿ ನಮ್ಮ ಆತ್ಮಿಕ ಸ್ಥಿತಿ ಶಕ್ತಿ ರೂಪಿ ಸ್ಥಿತಿ ಇರುವಂತಹ ನಮ್ಮ ಎದುರುಗಡೆ ಅನ್ಯರು ನಿಂತಾಗ ನಮ್ಮ ಸ್ಥಿತಿ ಅವರಲ್ಲಿ ಕಂಡು ಬರಬೇಕು. ಯಾವ ರೀತಿ ಶಾಂತ ಇರುವಂಥ ಸ್ಥಾನದಲ್ಲಿ ಒಂದು ಮಗುವಿನ ಕರ್ಕೊಂಡು ಬರ್ತೀರಿ, ಅದು ಮತ್ತೊಂದು ಮಗು ಮಾತಾಡ್ತಿರ್ತದೆ, ಅದನ್ನ ನೋಡೋದು ಏನು ಹೇಳ್ತದೆ ರೀ ಅಂತದೆ. ಯಾಕಂದ್ರೆ ಆ ವಾತಾವರಣದಲ್ಲಿ ಬಂದಾಗ ಏನಾಗ್ತದೆ ರೀ, ತಿಳುವಳಿಕೆ ಇಲ್ಲದ ಸಣ್ಣ ಮಗುನೂ ಕೂಡ ಶಾಂತಿಯಿಂದ ಇರಬೇಕು ಅಂತ ಇಚ್ಛೆ ಪಡ್ತದೆ. ಹಾಗೆ ಬಾಬಾ ಹೇಳ್ತಾರೆ, ನಮ್ಮ ಆತ್ಮಿಕ ಶಕ್ತಿಶಾಲಿ ಸ್ಥಿತಿ ಇದ್ದಾಗ ನಮ್ಮ ಎದುರುಗಡೆ ಯಾರೇ ಬಂದರೂ ಕೂಡ ಅವ್ರಿಗೇನಾಗ್ತದೆ, ಆತ್ಮಿಕ ಸ್ಥಿತಿಯ ದರ್ಶನ ಆಗ್ತದೆ, ಸಾಕ್ಷಾತ್ಕಾರ ಆಗ್ತದೆ. ಆಪ್ಕೆ ಹರ್ ಕರ್ಮ ಮೇ ಹರ್ ಚಲನ್ ಮೇ ರೂಹಾನಿಯತ್ ಕಿ ಅಟೆನ್ಷನ್ ಹೋ, ಅದಕ್ಕೆ ಅಟ್ರಾಕ್ಷನ್ ಹೋ. ಅದಕ್ಕೆ ಬಾಬಾ ಹೇಳ್ತಾರೆ, ನಮ್ಮ ಪ್ರತಿಯೊಂದು ಕರ್ಮದಲ್ಲಿ ನಡವಳಿಕೆಯಲ್ಲಿ ಅಲೌಕಿಕತೆ ಆಸ್ ಆಕರ್ಷಣೆ ಇರಬೇಕು. ಅಲೌಕಿಕತೆ ಇತ್ತು ಅಂತಂದರೆ ಅವ್ರಿಗೂ ಸಹಜವಾಗಿ ಏನಾಗ್ತದೆ, ಅಲೌಕಿಕತೆಯ ಕಡೆಗೆ ಆಕರ್ಷಿತ ಆಗ್ತಾರೆ. जो स्वच्छ आत्मिक बल वाली आत्माएं हैं वह सबको अपनी ओर आकर्षित जरूर करती है. ಯಾರು ಸ್ವಚ್ಛ ಮತ್ತು ಆತ್ಮಿಕ ಬಲ ಇರುವಂಥ ಆತ್ಮಗಳಿದ್ದಾರೋ ಅವರು ಎಲ್ಲರಿಗೂ ತಮ್ಮ ಕಡೆಗೆ ಆಕರ್ಷಿತ ಜರೂರು ಮಾಡ್ಕೊಳ್ತಾರೆ. ಈಗ ಯಾವ ರೀತಿ ನಾವು ದಾದಿ ಹತ್ರ ಹೋದಿವಿ ಅಂದರೆ ಎಲ್ಲರಿಗೂ ಅಲ್ಲೇ ಹೋಗ್ಬೇಕು. ಒಂದು ಫಂಕ್ಷನ್ದಲ್ಲಿ ಬಂದಾರೆ ಅಂದರೆ ಎಲ್ಲರೂ ಸಂಧಿ ಸಂಧಿಯೊಳಗೆ ಹೋಗಿ ಅವರನ್ನು ನೋಡಬೇಕು, ದರ್ಶನ ಮಾಡ್ಕೋಬೇಕು, ದೃಷ್ಟಿ ತಗೋಬೇಕು. ಎಲ್ಲ ಯಾರೇ ಜ್ಞಾನಿ ಇರಲಿ ಅಜ್ಞಾನಿ ಇರಲಿ ಅವ್ರ ಕಡೆ ನೋಡಬೇಕು ನೋಡಬೇಕು, ಹೋಗಬೇಕು ಹೋಗಬೇಕು, ಸಮೀಪ ಹೋಗಬೇಕು ಅಂತ ಇಚ್ಛೆ ಪಡ್ತೀವಿ. ಯಾಕೆ ಅಂತಂದರೆ ಅವರಲ್ಲಿರುವಂತಹ ಅಲೌಕಿಕ ಶಕ್ತಿ, ಪವಿತ್ರತೆ ಶಕ್ತಿ ಏನು ಮಾಡ್ತದೆ, ಆಕರ್ಷಿತರನ್ನಾಗಿ ಮಾಡ್ಕೊಳ್ತದೆ. ಅದಕ್ಕೆ ಬಾಬಾ ಹೇಳ್ತಾರೆ, ಯಾರು ಸ್ವಚ್ಛ ಮತ್ತು ಆತ್ಮಿಕ ಬಲ ಇರುವಂಥ ಆತ್ಮಗಳಿದ್ದಾರೆ ಅವರು ಎಲ್ಲರಿಗೂ ತಮ್ಮ ಕಡೆಗೆ ಸಹಜವಾಗಿ ಆಕರ್ಷಣೆ ಮಾಡ್ಕೊಳ್ತಾರೆ. ಓಂ ಶಾಂತಿ.